I P L season ಹದಿನೆಂಟಕ್ಕೂ ಮುನ್ನ ನಡೆದ ಮೆಗಾ ಹರಾಜಿನಲ್ಲಿ ನಮ್ಮ RCB ಅಳೆದು ತೂಗಿ ಆಟಗಾರರನ್ನು ಖರೀದಿ ಮಾಡಿದೆ. ಇನ್ನು ಈ ಬಾರಿ RCB ತಂಡದಲ್ಲಿ ಇದ್ದ Faf du Plessis, Maxwell, Mohammad Siraj, Will Jacks ಅಂತಹ ಆಟಗಾರರನ್ನು ಕೈ ಬಿಡುವ ಮೂಲಕ ಹೊಸ ಆಟಗಾರರಿಗೆ ಈ ಬಾರಿ RCB ಮಣೆ ಹಾಕಿದೆ. ಈಗಾಗಲೇ ತಂಡವನ್ನು ರಚಿಸಿದ್ದು RCB ಯ ಮಾಜಿ ಆಟಗಾರರು RCB ಯನ್ನು ತೊರೆದು ಬೇರೆ ತಂಡವನ್ನು ಸೇರಿದ್ದು, ಇದೀಗ ಬೇರೆ ತಂಡ ಸೇರಿಕೊಂಡಿರೋ ಆಟಗಾರರು ಭಾವನಾತ್ಮಕವಾಗಿ RCB ವಿಚಾರವಾಗಿ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರೆದುಕೊಳ್ಳುವ ಮೂಲಕ RCB ಜೊತೆಗಿನ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಇದೀಗ RCB ಯ ಬೌಲರ್ ಆಗಿದ್ದ Mohammad Siraj ಕೂಡ RCB ಬಗ್ಗೆ ಭಾವನಾತ್ಮಕವಾಗಿ ಬರೆದುಕೊಳ್ಳುವ ಮೂಲಕ RCB ಜೊತೆಗಿನ ನೆನಪುಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು Siraj ಅವರು ಪೋಸ್ಟ್ ಮಾಡಿರೋ ಪೋಸ್ಟ್ ನೋಡಿದ RCB ಅಭಿಮಾನಿಗಳು ನಮ್ಮ ಕಣ್ಣಲ್ಲಿ ಕಣ್ಣೀರು ಬರ್ತಿದೆ ಅನ್ನೋ ಮಾತುಗಳನ್ನ ಹೇಳುತ್ತಿದ್ದಾರೆ. ಇನ್ನು Mohammad Siraj RCB ಕುರಿತಾಗಿ ಬರೆದುಕೊಂಡಿದ್ದು, ನನ್ನ ಪ್ರೀತಿಯ RCB, RCB ಜೊತೆಗಿನ ಏಳು ವರ್ಷಗಳ ಜರ್ನಿ ತುಂಬಾನೇ ಖುಷಿ ನೀಡಿದೆ. RCB ಜರ್ನಿಯಲ್ಲಿನ ದಿನಗಳನ್ನು ನೆನಪಿಸಿಕೊಂಡಾಗ ಹೃದಯ ಉಕ್ಕಿ ಬರುತ್ತದೆ. ಕೃತಜ್ಞತೆ, ಪ್ರೀತಿಯ ಭಾವನೆ ನನ್ನಲ್ಲಿ ತುಳುಕುತ್ತದೆ. ಮೊದಲ ಬಾರಿಗೆ ನಾನು ತೊಟ್ಟ ಜೆರ್ಸಿ RCB ಜೊತೆಗಿನ ಬಂಧವನ್ನು ತುಂಬಾನೇ ಬಿಗಿಯಾಗಿಸಿದೆ. ಅದು ಅಷ್ಟರ ಮಟ್ಟಿಗೆ ನಮ್ಮ ಬಂಧವನ್ನು ಗಟ್ಟಿಯಾಗಿಸುತ್ತೆ ಅನ್ನೋದನ್ನ ನಾನು ಯೋಚಿಸಿರಲಿಲ್ಲ. RCB ಪರ ನಾನು ಮಾಡಿದ ಮೊದಲ ಬಾಲ್ನಿಂದ ಹಿಡಿದು ಪ್ರತಿ ವಿಕೆಟ್, ಆಡಿದ ಪ್ರತಿ ಪಂದ್ಯ, ನಿಮ್ಮೊಂದಿಗೆ ಕಳೆದ ಕ್ಷಣ ಎಲ್ಲವೂ ನನ್ನ ಪ್ರಯಾಣದಲ್ಲಿ ಅಸಾಧಾರಣ. ಈ ಜರ್ನಿಯಲ್ಲಿ ಏರಿಳಿತಗಳಿದ್ದವು, ಆದ್ರೆ ನೆನಪುಗಳು ಸ್ಥಿರವಾಗಿ ಉಳಿದಿವೆ. RCB ಅಂದರೆ ನನ್ನ ಹೃದಯ ಬಡಿತ, ಮನೆಯಂತೆ ಭಾಸವಾಗುವ ಕುಟುಂಬ. ಇದು ಫ್ರಾಂಚೈಸಿಗಿಂತ ದೊಡ್ಡದು ಅಂತ ಬರೆದುಕೊಂಡಿದ್ದಾರೆ. ಸದ್ಯ Mohammad Siraj ಅವರ ಈ ಭಾವನಾತ್ಮಕ ಪತ್ರ ನೋಡಿದ ಫ್ಯಾನ್ಸ್ಗಳು, ನೀವು ನಮ್ಮ RCB ಯಲ್ಲಿಯೇ ಇರಬೇಕಿತ್ತು, RCB ಯ ಹುಡುಗ ನೀವು, ನೀವು ಬರೆದಿರೋ ಒಂದೊಂದು ಸಾಲುಗಳು ಓದುವಾಗ ನಮ್ಮ ಕಣ್ಣಂಚಲ್ಲಿ ನೀರು ಬರುತ್ತದೆ, we miss you Miya Bhai ಅನ್ನೋ ರಿಪ್ಲೈಗಳನ್ನು RCB ಅಭಿಮಾನಿಗಳು ಮಾಡುತ್ತಿದ್ದಾರೆ. ಇನ್ನು ಇತ್ತ Siraj ಬರೆದುಕೊಂಡಿರೋ ಸಾಲುಗಳಿಗೆ ರಶೀದ್ ಖಾನ್ ಕೂಡ ರಿಪ್ಲೈ ಮಾಡಿದ್ದು, ಈಗ ನೀವು ನಮ್ಮವರು ಅಂತ Siraj ಕಾಲೆಳೆದಿದ್ದಾರೆ. ಇನ್ನು ಮೆಗಾ ಹರಾಜಿನಲ್ಲಿ Mohammad Siraj ಅವರನ್ನು ಗುಜರಾತ್ ಟೈಟನ್ಸ್ ಹನ್ನೆರಡು ಪಾಯಿಂಟ್ ಎರಡು ಐದು ಕೋಟಿ ಮೊತ್ತಕ್ಕೆ ಖರೀದಿ ಮಾಡಿದ್ದು, ಸೀಸನ್ ಹದಿನೆಂಟರಲ್ಲಿ Siraj ವಿರಾಟ್ ಕೊಹ್ಲಿ ವಿರುದ್ಧ ಬೌಲಿಂಗ್ ಮಾಡಲಿದ್ದಾರೆ. ನಿಮ್ಮ ಪ್ರಕಾರ ಮೆಗಾ ಹರಾಜಿನಲ್ಲಿ Mohammad Siraj ಅವರನ್ನು ರಿಟೈನ್ ಮಾಡಿಕೊಳ್ಳಬೇಕಿತ್ತ RCB? Siraj ಅವರ ಪತ್ರದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವೇನು? ಕಮೆಂಟ್ ಮಾಡಿ ತಿಳಿಸಿ.